ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಸಭರಿತವಾದ ಜಿಲೇಬಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಈ ಜಿಲೇಬಿಗೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್, ಮೊಸರು ಇಷ್ಟು ಹಾಕ್ದೇ ನಾನಿವತ್ತು ಜಿಲೇಬಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲೇ ನಾನು ಪಾನಕ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗಾಗಿಬಿಟ್ಟು ಫಸ್ಟು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾನ್ ಇಟ್ಕೊಂಡಿದ್ದೀವಿ. ಪಾನೊಳಗೆ ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಜ್ಯೂಸ್ ಲೋಟ ಬರುತ್ತಲ್ವ, ಆ ಲೋಟದಲ್ಲಿ ಒಂದು ಲೋಟದಷ್ಟು ನೀರು, ಒಂದು ಅರ್ಧ ಕಪ್ನಷ್ಟು ಸಕ್ಕರೆ ಹಾಕ್ತಾಯಿರೋದು. ಸಕ್ಕರೆ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕು. ಮೆಲ್ಟ್ ಅಂದರೆ ಕರಗಬೇಕು. ಆ ಥರ ಕರಗಿದ ಮೇಲೆ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನ ಆ್ಯಡ್ ಮಾಡ್ಕೋಬೇಕು. ಈಗ ನೋಡಿ ಕರಗ್ತಾ ಇದೆ. ಇದೇ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನಮಗೆ ಬೇಗನೆ ಆಗಬೇಕು ಅಂತಂದರೆ ಸಕ್ಕರೆ ಪೌಡ್ರ್ ಇದ್ರೂ ಅದನ್ನು ಹಾಕ್ಕೋಬೋದು. ಈಗ ನೋಡಿ ಕುದೀತಾ ಇದೆ. ಈಗ ಕುದೀತಾ ಇರ್ಬೇಕಾದ್ರೆ ನಾನು ಸ್ವಲ್ಪನೇ ಒಂದು 4 ಏಲಕ್ಕಿನ ಪುಡಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲರ್ ಬರಲಿ ಅಂತೇಳಿ ನಾನು ಕೇಸರಿ ಕಲರ್ ಹಾಕ್ತಾಯಿದ್ದೀನಿ. ಕಲರ್ ಬೇಡ ಅನ್ನೋರು ಅರ್ಶಿನ ಪುಡಿ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಪ್ಲೇನಾಗಿ ವೈಟ್ ಕಲರ್ ಬರುತ್ತೆ ಈಗ ಜಿಲೇಬಿ, ಅದೇ ಥರ ಆದರೂ ಮಾಡ್ಕೊಂಡು ತಿನ್ಬೋದು. ನಾನು ಸ್ವಲ್ಪನೇ ಮಕ್ಕಳಿರೋದು ಅಂತೇಳಿ ಸ್ವಲ್ಪನೇ ಹಾಕಿರೋದು. ಪಾನಕ ರೆಡಿಯಾಗಿದೆ. ಈಗ ನಾವು ಸೈಡ್ ಇಟ್ಬಿಟ್ಟು ಈಗ ನಾವು ಹಿಟ್ಟು ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿರೋದು. ಮಿಕ್ಸಿಂಗ್ ಬೌಲ್ಗೆ ನೋಡಿ ನಾನು ಸಕ್ಕರೆ ಹಾಕಿದ್ನಲ್ಲ, ಅದೇ ಒಂದು ಕಪ್ಪಲ್ಲಿ ಒಂದು ಕಪ್ನಷ್ಟು ಮೈದಾ ಹಿಟ್ಟು ತೊಗೊತಾ ಇರೋದು. ನೆಕ್ಸ್ಟ್ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾ ಇರೋದು. ನಿಮಗೆ ತುಪ್ಪ ಜಾಸ್ತಿ ಬೇಕಂದರೆ ಇನ್ನೊಂದು ಅರ್ಧ ಚಮಚದಷ್ಟು, ಅಂದರೆ ತಿಂಡಿ ಚಮಚಲ್ಲಿ ಒಂದು ಅರ್ಧ ಚಮಚದಷ್ಟು ಹಾಕ್ಕೋಬೋದು. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ನೀರು ಹಾಕ್ಕೊಂತಾನೆ, ಅಂದರೆ ಕೆಲವೊಬ್ಬರು ಮೊಸರು ಹಾಕ್ಬಿಟ್ಟು ಮಾಡ್ತಾರೆ, ಬಟ್ ನಾನು ಮೊಸರು ಹಾಕ್ದೇ ಜಸ್ಟ್ ನೀರು ಹಾಕ್ಬಿಟ್ಟೆ ಇದೇ ಥರನೇ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗಂಟು ಗಂಟಾಗಿ ಇರಬಾರ್ದು, ಹಾಗಾಗಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ತೆಳುವಾಗ್ಬಿಡುತ್ತೆ, ನಮ್ಮದೇ ಆದಂಥ ಒಂದು ಅದಕ್ಕೆ ರೆಡಿ ಆಗಲ್ಲ. ಹಾಗಾಗಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದೇ ಥರನೇ ಎಗ್ ಬೀಟರ್ ಇದ್ದರೆ ಎಗ್ ಬೀಟರಲ್ಲೇ ಇದೇ ಥರನೇ ನೀವು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಪ್ಪ ಅಂತಂದರೆ ಎಗ್ ಬೀಟರ್ ಇಲ್ಲ ಅಂದರೆ ಸ್ಪೂನಲ್ಲಾದ್ರೂ ಇದೇ ಥರನೇ ಮಿಕ್ಸ್ ಮಾಡಿ. ಬಟ್ ಏನಪ್ಪ ಅಂತಂದರೆ ಗಂಟು ಗಂಟೆ ಇರಬಾರ್ದು, ಗಂಟು ಗಂಟೆ ಇದ್ದರೆ ಸರಿಗೆ ಬರಲ್ಲ. ಈಗ ನೋಡಿ ಇದಕ್ಕೆ ನಾನು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಯಾವುದಂತೀರ, ಈನೋ ಪೌಡ್ರ್. ಈನೋ ಪೌಡ್ರ್ ಹಾಕಿದ್ರಂತೂ ಸಖತ್ತಾಗಿ ಬರುತ್ತೆ, ಒಳ್ಳೆ ಕ್ರಂಚಿಯಾಗಿ ಬರುತ್ತೆ, ಸೂಪರ್ ಟೇಸ್ಟು ಸೂಪರಾಗಿರುತ್ತೆ. ಬೇಗ ಆಗಬೇಕಂದ್ರೆ ಒಂದು 10 ನಿಮಿಷನೇ ಸಾಕು. ಈಗ ಈನೋ ಪೌಡ್ರಿಗೆ ನಾನು ಒಂದು ಸ್ವಲ್ಪನೇ ಸ್ವಲ್ಪ, ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ನೀರು ಹಾಕ್ತಾಯಿದ್ದೀನಿ. ಇಷ್ಟೇ ನೀರು ಹಾಕಿಬಿಟ್ಟು ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಒಂದು 5 ನಿಮಿಷ ನೆನೆಯಕ್ಕೆ ಬಿಟ್ಟರೆ ಸಾಕು. ಇಲ್ಲ ಅಂತಂದರೆ ಎಣ್ಣೆ ಕಾಯೋದ್ರೊಳಗೆ ನೆಂದೋಗ್ಬಿಡುತ್ತೆ. ಹಾಗಾಗಿಬಿಟ್ಟು ನಾವು ಬಾಟ್ಲಲ್ಲಾದ್ರೂ, ನೀವು ಮಾಮೂಲು ಹಾಲಿನ ಕವರ್ ಬರುತ್ತಲ್ಲ, ಆ ಹಾಲಿನ ಕವರ್ ಮೂಲಕ ಆದ್ರೂ ಹಾಕ್ಕೋಬೋದು. ನಿಮ್ಮ ಕಡೆ ಯಾವುದು ಅವೈಲೇಬಲ್ ಇರುತ್ತೋ ಅದರಲ್ಲಾದ್ರೂ ಮಾಡಿರಿ. ನಾನು ಮಾತ್ರ ಇದು ಜ್ಯೂಸ್ ಬಾಟಲ್ ಬರುತ್ತೆ, ಅಂದರೆ ಮ್ಯಾಂಗೋ ಜ್ಯೂಸ್ ಆ ಥರ ಎಲ್ಲ, ಅದ್ರ ಮುಚ್ಚಳಕ್ಕೇ ನಾನು ಹೋಲ್ ಮಾಡಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅದರೊಳಗೆ ನಾನು ಹಿಟ್ಟು ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದು, ಕಡಾಯಿಗೆ ಒಂದು ಅರ್ಧ ಲೀಟ್ರಷ್ಟು ಎಣ್ಣೆ ಹಾಕ್ತಾಯಿರೋದು. ಎಣ್ಣೆ ಬಿಸಿ ಆಯಿತು. ಈಗ ನೋಡಿ, ಇದೇ ಥರನೇ ನಮಗೆ ಜಿಲೇಬಿ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ರೌಂಡ್ ರೌಂಡಾಗಿ ಇದೇ ಥರನೇ ಎಣ್ಣೆಲಿ ಬಿಟ್ಕೋಬೇಕು. ನೋಡಿ, ನಿಧಾನಕ್ಕೆ ಕೈ ಸುಟ್ಕೊಳ್ತಾ ಇರ್ತೀರ, ಇಲ್ಲ ಎಣ್ಣೆ ಸಿಡಿತಾ ಇರುತ್ತೆ, ನಿಧಾನಕ್ಕೆ ನೋಡ್ಕೊಂಡು ಹುಷಾರಾಗಿ ರೆಡಿ ಮಾಡ್ಕೋಬೇಕು ಹಾಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ವಲ್ಲ, ತುಂಬ ಚೆನ್ನಾಗಿ ಬಂದಿದೆ, ಕ್ರಂಚಿಯಾಗಿ ಬಂದಿದೆ. ನಿಮ್ಗೆ ಕಲರ್ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಕಲರ್ ಹಾಕ್ರಿ. ಫುಡ್ ಕಲರ್ ಬೇಡ ಅನ್ನೋರು ಕೇಸರಿ ದಳ ಇದ್ದರೆ ಹಾಕ್ರಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಪಾನಕ ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಪಾನಕನ ಗ್ಯಾಸ್ ಸ್ಟವ್ ಮೇಲೆ ಮತ್ತೆ ಇಟ್ಟಿದ್ದೀವಿ. ಯಾಕಂದರೆ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಇದ್ದಾಗ ನಾವು ಜಿಲೇಬಿನ ಹಾಕಿ ಒಂದು 30 ಸೆಕೆಂಡ್ ನೆನೆಸಿದ್ರೆ ಸಾಕು. ನೀವು ಭಾಳ ಹೊತ್ತು ಅಂದರೆ ಇದು ಜಾಮೂನು ಆ ಥರ ಎಲ್ಲ ನೆನೆಸಿಡ್ತೀರಲ್ಲ, ಆ ಥರ ಏನೇ ನೆನೆಸಿಡೋದು ಬೇಡ. ಜಸ್ಟ್ ಒಂದು 30 ಸೆಕೆಂಡ್ ಒಳಗೇ ನೀವು ತೆಗೆದುಬಿಟ್ರೆ ಸಾಕು. ಬಿಸಿ ಬಿಸಿಯಾದ ರಸಭರಿತ ಜಿಲೇಬಿ ರೆಡಿ ಆಗುತ್ತೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಲ್ವಾ, ವೈಟ್ ವೈಟ್ ಆಗಿದೆ, ಈ ಕಡೆ ಸ್ವಲ್ಪ ಎಲ್ಲೋ ಎಲ್ಲೋ ಕಲರ್ ಬಂದಿದೆ ಅಲ್ವಾ. ಸೂಪರಾಗಿರುವಂಥ ಜಿಲೇಬಿ ರೆಡಿ.